ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ತೆ. ನಾವು ನಮ್ಮವರು ಶೋ ಸುಮಾರು 3.5 ತಿಂಗಳಿಂದ ಈ ಶೋ ಅದ್ಭುತವಾಗಿ ಮೂಡಿ ಬಂದಿತ್ತು. ಪ್ರತಿಯೊಂದು ಮನೆಯಲ್ಲೂ ಸಹ ನಾವು ನಮ್ಮವರು ಶೋವನ್ನು ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದರು. ಅಲ್ಲಿರುವಂತಹ ಘಟನೆಗಳು, ಅಲ್ಲಿರುವಂತಹ ಸ್ಪರ್ಧಿಗಳ ಲೈಫ್ ಸ್ಟೋರಿಯನ್ನು ತಮ್ಮ ಮನೆಯ ಲೈಫ್ ಸ್ಟೋರಿ ಕೂಡ ಇದೇ ರೀತಿ ಇದೆ ಅಂತ ಹೇಳಿ ಅಂದುಕೊಂಡು ಎಲ್ಲರೂ ಕೂಡ ಶೋವನ್ನು ಅದ್ಭುತವಾದ ರೀತಿಯಲ್ಲಿ ನೋಡ್ತಾ ಇದ್ದರು. ತುಂಬಾ ಇಷ್ಟಪಡ್ತಿದ್ರು ಕೂಡ ಹೌದು. ಇದರಲ್ಲಿ ಬಂದು ಅನೇಕ ಸ್ಪರ್ಧಿಗಳು ತುಂಬಾ ಹೈಲೈಟ್ ಆದರು. ರಜತ್ ಅಕ್ಷತಾ ಜೋಡಿ ಮೊದಲಿಂದನೂ ಕೂಡ ತುಂಬಾ ಹೈಲೈಟ್ ಇತ್ತು. ರಘು ಹಾಗೆ ಸುಷ್ಮಿತಾ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದರು. ಹೀಗೆ ಇವರಿಬ್ಬರ ನಡುವೆ ತುಂಬಾ ಒಳ್ಳೆಯ ಪೈಪೋಟಿ ಇತ್ತು. ಇಬ್ಬರಲ್ಲಿ ಯಾರಾಗ್ತಾರೆ ವಿನ್ನರ್ ಅಂತ ಹೇಳಿ ಎಲ್ಲ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಇವರ ಬಿಟ್ಟು ಬೇರೆ ಯಾರಾದರೂ ಸಹ ವಿನ್ನರ್ ಪಟ್ಟವನ್ನು ಅಲಂಕಾರ ಮಾಡ್ತಾರಾ ಅನ್ನೋದನ್ನು ಈ ಎಪಿಸೋಡನ್ನು ನೋಡಿ ತಿಳ್ಕೊಬೇಕಾಗಿದೆ. ಎಲ್ಲರೂ ಸಹ ನೀವು ಸಹ ನಾವು ನಮ್ಮವರು ಶೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.